ಬಾಬು ಅವರು ಒಂದು ಸಂಘಟನೆಯನ್ನು ಹುಟ್ಟಾಕಿದ್ದಾರೆ ಬಾಗಲಕೋಟೆಯಲ್ಲಿ. ಆ, ಎಲ್ಲರ ಒಂದು ಕಣ್ಣು ಕುಕ್ಕುವಂತಹ ಸಂಘಟನೆ ಮಾಡಿದ್ದಾರೆ. ಸೊ ಏನು ಹಾರೈಸ್ತೀರಿ ಅಂತ?
ಆರ್ ಡಿ ಬಾಬುಗೆ ದೇವರು ಸದಾ ಆಯುರ ಆರೋಗ್ಯ ಕೊಡಲಿ, ಇನ್ನೂ ಹೆಚ್ಚಿನ ಇಂಥ ಕೆಲಸ ಮಾಡಿ ಪ್ರೋತ್ಸಾಹ ಪಡ್ಕೊಂಡು ಸರ್ಕಾರದ ಮತ್ತು ಶರಣರ ಮತ್ತು ದೇವರ ಆಶೀರ್ವಾದ ಅವಾಗ ಸದಾ ಇರಲಿ ಅಂತ ನಾ ಬೇಡ್ಕೊತೀನಿ.
ಧನ್ಯವಾದ. ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಕಚೇರಿಯನ್ನ ಬಾಗಲಕೋಟೆಯಲ್ಲಿ ಉದ್ಘಾಟನೆ ಮಾಡಲಾಯಿತು. ಇನ್ನು ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹೆಬ್ಬಳ್ಳಿ ಅಜ್ಜನವರು ಭಾಗವಹಿಸಿದ್ರು. ನಂತರ ಆ, ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಆರ್ ಡಿ ಬಾಬು ಅವರು ಈ ಒಂದು ಕಚೇರಿಯ ನೇತೃತ್ವವನ್ನ ತೆಗೆದುಕೊಂಡ ನಂತರ ಅನೇಕ ರೀತಿಯಾದಂತಹ ಬಾಗಲಕೋಟೆಯಲ್ಲಿ ಬದಲಾವಣೆಗಳಾಗ್ತವೆ ಅಂತಕ್ಕಂಥದ್ದನ್ನ ಅನೇಕ ರೀತಿ ಪತ್ರಕರ್ತರು ಇಲ್ಲಿ ಒಂದು ಚರ್ಚೆಯನ್ನು ನಡೆಸಿದ್ರು. ನಂತರ ಕರ್ನಾಟಕ ರಾಜ್ಯದ ಕಾರ್ಯನಿರತ ಪತ್ರಕರ್ತರ ಧ್ವನಿ ಏನಿದೆ, ಆ ಧ್ವನಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಬಂಗ್ಲೆ ಅವರು ಬಂದು ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ರು. ಆ, ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮ ಜರುಗಿತು.
ಪತ್ರಕರ್ತರು ನಾವು ಪತ್ರಕರ್ತರು ವಿಶ್ವ ಒಳಿತಿಗಾಗಿ ಹೋರಾಡುವವರು, ಜೀವನದ ಹಂಗು ತೊರೆದು ಹೊರಟವರು, ಜೀವನದ ಹಂಗು ತೊರೆದು ಹೊರಟವರು, ತಂದೆ ತಾಯಿ ಬಂಧು ಬಳಗ ಮರೆತವರು, ತಂದೆ ತಾಯಿ ಬಂಧು ಬಳಗ ಮರೆತವರು, ಪತ್ರಿಕಾ ಶೀಲ ಸೌಹಾರ್ದ ಕಾಪಾಡುವವರು, ದೇಶದ ಶಾಂತಿಗಾಗಿ ಹೋರಾಡುವವರು.
ನಂತರ ಮುತ್ತಪ್ಪ ರೈ ಅವರ ಒಂದು ಸಂಘಟನೆ, ಜಯ ಕರ್ನಾಟಕ ಸಂಘಟನೆ ಏನಿದೆ ಅದರ ಒಂದು ಆ, ಜಿಲ್ಲಾ ಅಧ್ಯಕ್ಷರಾಗಿ ಸಹ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಆರ್ ಡಿ ಬಾಬು ಅವರು. ಜೂನಿಯರ್ ಉಪೇಂದ್ರ ಅಂತ ಹೇಳಿ ಅವರು ಫೇಮಸ್ ಆಗಿರುವಂತವರು. ಸೊ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಸಂಘಟನೆ ಇನ್ಮೇಲೆ ಬಾಗಲಕೋಟೆಯಲ್ಲೇ ನಡೆಯುತ್ತೆ. ಸೊ ಬಾಗಲಕೋಟೆಯಲ್ಲಿ ಅನೇಕ ರೀತಿಯಾದಂತಹ ಪ್ರೆಸ್ ಮೀಟ್ಗಳನ್ನ ಈ ಒಂದು ಕಚೇರಿಯಲ್ಲಿ ಇನ್ಮುಂದೆ ಮಾಡಲಾಗುತ್ತೆ. ಸೊ ಯಾರಿಗೆ ಅನ್ಯಾಯ ಆಗಿದೆಯೋ ಅವರಿಗೆ ಒಂದು ಗಟ್ಟಿ ಧ್ವನಿಯಾಗಿ ಈ ಒಂದು ಧ್ವನಿ ಸಂಘಟನೆ ನಿಲ್ಲುತ್ತೆ. ಸ್ನೇಹಿತರೆ, ಈ ವರದಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮತ್ತೊಂದು ರೋಚಕವಾಗಿರುವಂತಹ, ವಿಭಿನ್ನವಾಗಿರುವಂತಹ ಹಾಗೂ ವಿಶೇಷವಾಗಿರುವಂತಹ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೊಂದಿಗೆ ಬರ್ತೀನಿ. ನಿಮ್ಮ ಸುತ್ತಮುತ್ತ ಅಕ್ರಮ, ಅನಾಚಾರ, ಭ್ರಷ್ಟಾಚಾರ ಅಂತಹ ವಿಷಯಗಳೇನಾದರೂ ನಡೀತಾ ಇದ್ರೆ ದಯವಿಟ್ಟು ನಮಗೆ ವಾಟ್ಸಪ್ ಮುಖಾಂತರ ಒಂದು ವಾಟ್ಸಪ್ ಮಾಹಿತಿಯನ್ನ ಕೊಡಿ. ಆ ಒಂದು ಸಮಸ್ಯೆಗೆ ಬಗೆಹರಿಸುವಂತಹ ಒಂದು ವರದಿಯನ್ನ ನಾವು ಮಾಡ್ತೇವೆ, ನಿಮ್ಮ ಧ್ವನಿಯಾಗಿ ಇರ್ತೇವೆ. ಮತ್ತೆ ಭೇಟಿಯಾಗೋಣ, ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ.